ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಸತ್ತಿರ ಮುರುಕಟ್ಟೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ ಇವತ್ತಿನ ಸಂಚಿಕೆಯಲ್ಲಿ ಪಿತ್ತಕೋಶದ ಕಲ್ಲು ಗಾಲ್ ಬ್ಲಡರ್ ಸ್ಟೋನ್ ಇದಕ್ಕೆ ಪರಿಹಾರವನ್ನು ನೋಡೋಣ ಈ ಸಮಸ್ಯೆ ಬರಲಿಕ್ಕೆ ಕಾರಣ ಏನು ಅಂತ ವಿಪರೀತ ಪಿತ್ತವನ್ನು ಹೆಚ್ಚಿಗೆ ಮಾಡತಕ್ಕಂಥ ಆಹಾರ ತಿನ್ನೋದು ಖರಿದು ತಿನ್ನೋದು ಮಸಾಲೆ ಪದಾರ್ಥ ತಿನ್ನೋದು ಮಾಂಸಾಹಾರ ಸರಾಯಿ ಬೀಡಿ ಸಿಗರೇಟು ಗುಟ್ಗ ತಂಬಾಕು ಇಂಥ ದುಶ್ಚಟ್ಟಗಳನ್ನು ಮಾಡೋದು ಇಂಥವೆಲ್ಲ ತಪ್ಪು ಆಹಾರ ಪದ್ಧತಿಯಿಂದ ಹಾಗೂ ಸಮಯಕ್ಕೆ ತಪ್ಪಿ ಆಹಾರ ತಿನ್ನೋದರಿಂದ ತಡವಾಗಿ ತಿನ್ನೋದರಿಂದ ಪಿತ್ತ ಹೆಚ್ಚಿಗೆ ಏನಾಗ್ತದೆ ಅಂದರೆ ವಿಕಾರ ಆಗ್ತದೆ ಇದರಿಂದಾಗಿ ನಮ್ಮಲ್ಲಿ ಈ ಒಂದು ಪಿತ್ತ ವಿಕಾರದಿಂದ ಆ ಪಿತ್ತದ ಆ ಒಂದು ಸಂಗ್ರಹಣೆ ಎಲ್ಲಾಗ್ತದೆ ಯಾವ ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಆಗ್ತದೆ ಆದರೆ ಕಿಡ್ನಿ ಸ್ಟೋನು ಅದು ಪ್ಯಾಂಕ್ರಿಯಸಲ್ಲಾದರೆ ಸೂಪ್ ಅಥವಾ ಪ್ಯಾಂಕ್ರಿಯಾ ಸ್ಟೋನು ಅದು ಕಣ್ಣಲ್ಲೂ ಆಗ್ತದೆ ನಿಮಗೆ ಗೊತ್ತಿರಬೇಕು ಕಣ್ಣಲ್ಲೂ ಕೂಡ ಸ್ಟೋನ್ ಆಗ್ತದೆ ಅದೆಲ್ಲೆಲ್ಲಿ ಜಾಗ ಸಿಗ್ತದಲ್ಲ ಅಲ್ಲಿ ಸಂಗ್ರಹಣೆ ಆಗುತ್ತೆ ಪಿತ್ತ ಹಳಸಿರ್ತಕ್ಕಂಥ ಪಿತ್ತದ ಸಂಗ್ರಹಣೆ ಸ್ಟೋನ್ ಸ್ಟೋನ್ ಅಂದರೆ ಕಲ್ಲಲ್ಲ ಹಾಗಂದರೆ ಅದಕ್ಕೆ ಸ್ಟೋನ್ ಅಂತ ಹೇಳ್ತಾರೆ ಅದಕ್ಕೆ ಸರಾಗ ಮಾಡಬೇಕಂದ್ರೆ ಶರೀರದಲ್ಲಿ ಪಿತ್ತ ಶಮನ ಮಾಡಬೇಕು ಅಂತ ಪಿತ್ತ ಶಮನ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಹೇಳ್ತೇನೆ ಅದೇನು ಅಂತ ಹೇಳಿದ್ರೆ ಈ ಮೈಸೂರು ಗಜನಿಂಬೆ ಅಂತ ಬರುತ್ತೆ ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಕಟ್ ಮಾಡಿ ಒಂದೊಂದು ಎರಡೆರಡು ನೂರು ಗ್ರಾಮ್ ದೊಡ್ಡದು ಬರ್ತದೆ ಅದನ್ನೆರಡೆರಡು ನೂರು ಗ್ರಾಮ್ ಕಟ್ ಮಾಡಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಕಿಡ್ನಿ ಸ್ಟೋನ್ ಮಂಗ ಮಾಯ ಆಗ್ತದೆ ಇದರಿಂದ ಮೈಸೂರು ಗಜನಿಂಬೆ ಇದೊಂದು ಎರಡನೇದು ಕಾಡು ಬಸಳೆ ಸೊಪ್ಪು ಬರ್ತದೆ ಆ ಕಾಡು ಬಸಳೆ ಸೊಪ್ಪನ್ನು ಬೆಳಗ್ಗೆ ಒಂದು ಮೂರೆಲೆ ಸಾಯಂಕಾಲ ಒಂದು ಮೂರೆಲೆ ತಿನ್ನಬೇಕು ಎರಡನೇ ಮದ್ದು ಅದರ ಜೊತೆಗೆ ಏನು ಮಾಡಬೇಕಂದ್ರೆ ಇಂಗ್ಳಾರದ ಕಾಯಿ ಬರ್ತದೆ ಇಂಗ್ಳಾರದ ಕಾಯನ್ನು ಅದನ್ನು ತಿರುಳು ತೆಗೆದು ಆ ತಿರುಳನ್ನು ಉಂಡೆ ಮಾಡಬೇಕು ಆ ಉಂಡೆನ ಬೆಳಗ್ಗೆ ಎರಡು ಸಾಯಂಕಾಲ ಎರಡು ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡ್ಕೊಂಡು ನುಂಗಬೇಕು ಆಮೇಲೆ ಸ್ವಲ್ಪ ಎಳ್ನೀರು ಕುಡಿತಾ ಇರಬೇಕು ಇವಿಷ್ಟು ಮಾಡಿ ಮೈಸೂರು ಗಜನಿಂಬೆ ಜ್ಯೂಸು ಇಂಗ್ಳಾರಕಾಯಿ ಆಮೇಲೆ ಬಸಳೆ ಸೊಪ್ಪು ಕಾಡು ಬಸಳೆ ಸೊಪ್ಪು ಇವಿಷ್ಟೆಲ್ಲ ಪ್ರಯೋಗ ಮಾಡೋದ್ರಿಂದ ಗಾಲ್ಬೆಡ್ರ ಸ್ಟೋನ್ ಭಾಳ ಬೇಗ ಕರಗುತ್ತೆ ಕೆಲವು ಜನರಿಗೆ ಒಂದೇ ತಿಂಗಳಲ್ಲಿ ರಿಸಲ್ಟ್ ಬರ್ತದೆ ಕೆಲವು ಜನರಿಗೆ ಮೂರು ತಿಂಗಳಲ್ಲಿ ರಿಸಲ್ಟ್ ಬರ್ತದೆ ಆದರೆ ತೆಗಿಬೇಕಂತಾರಲ್ಲ ಇದು ಅಪಾಯ ಅಲ್ವಾ ಇದನ್ನು ಪ್ರಯೋಗ ಮಾಡಿ ನೋಡಿ ನೂರಕ್ಕೆ ತೊಂಬತ್ತರಷ್ಟು ಜನರಿಗೆ ಇದರಿಂದ ಉಪಯೋಗ ಆಗ್ತದೆ ಹಲವಾರು ಔಷಧಿಗಳನ್ನು ಕೂಡ ನಾವು ಮಾಡಿದ್ದೀವಿ ಗಾಲ್ಬೆಡ್ರ ಸ್ಟೋರನ್ನು ಕರಗಿಸ್ಲಿಕ್ಕೆ ಅದನ್ನು ತುಂಬ ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ ಶಿಲಾಭಗ್ನ ಕಷಾಯ ಶಿಲಾಭಗ್ನ ವಟಿ ಇದ್ರದ್ದು ತುಂಬ ಜನರಿಗೆ ಉಪಯೋಗ ಆಗಿದೆ ಒಟ್ಟಿನಲ್ಲಿ ಪಿತ್ತಕೋಶವನ್ನು ಉಳಿಸ್ಕೊಳ್ಬೋದು ಪಿತ್ತಕೋಶ ಭಾಳ ಪ್ರಮುಖವಾಗಿರೋದನ್ನು ತೆಗೆದುಬಿಟ್ರೆ ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಎಂಜನ್ ಆಗಿಬಿಡ್ತದೆ ನಮ್ಮ ಶರೀರ ಅದಕ್ಕಾಗಿ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ನೂರಕ್ಕೆ ತೊಂಬತ್ತೈದರಷ್ಟು ಜನರಿಗೆ ಈ ಆಯುರ್ವೇದದಿಂದ ಮನೆ ಮದ್ದಿಂದ ಉಪಯೋಗ ಆಗ್ತದೆ ಯಾಕೆ ಬಳಸಬಾರ್ದು ಅದ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು ನಾವು ತಾವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ತಾವು ನಮ್ಮ ಯೋಗ ಶಿಬಿರಕ್ಕೆ ಅಟೆಂಡ್ ಆಗಬೇಕು ಭಾಗವಹಿಸಬೇಕು ಅಂತ ಆಸಕ್ತಿ ಇದ್ದರೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸ ನಾವೇ ಯೋಗ ಶಿಬಿರ ಮಾಡ್ತೇವೆ ಆರೋಗ್ಯದ ಸೂತ್ರಗಳನ್ನು ಒಳಗೊಂಡ ಸಹಜ ಜೀವನ ಯೋಗ ಅದಕ್ಕೂ ಕೂಡ ತಾವು ಪಾಗ ಭಾಗವಹಿಸ್ಬೋದು ನಾವೇ ಐದು ದಿವಸ ತಮಗೆ ನಮಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ ಮಾರ್ಗದರ್ಶನ ಮಾಡುತ್ತೇವೆ ತಮಿಳರಿಗೆ ಭಕ್ತಿ ಶರಣಾರ್ಥಿ